Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಾಕಷ್ಟು ಪ್ರಾತಿನಿಧ್ಯವನ್ನ ಮತ್ತು ಪ್ರಗತಿಯನ್ನು ಹೊಂದಿರತಕ್ಕಂಥ ಪಂಚಮಶಾಲಿ ಜನಾಂಗದವರು ಇವತ್ತು ತಮ್ಮ ಜನಾಂಗವನ್ನ ಟೂ ಎ ಮೀಸಲಾತಿಯ ಗುಂಪಿಗೆ ಒಳಪಡಿಸಬೇಕು ಅಂತಕ್ಕಂಥ ಒಂದು ಅಂಶವನ್ನ ಇಟ್ಟುಕೊಂಡು ಇವತ್ತು ಅಲ್ಲಲ್ಲೇ, ಅದರಲ್ಲೂ ವಿಶೇಷವಾಗಿ ಬೆಳಗಾವಿಯ ಅಧಿವೇಶನದ ಮೂಲಕ ಜನರ ಗಮನವನ್ನ ಸೆಳೆಯೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ ಅಂತ ಅಂದ್ಬಿಟ್ಟು ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಎದುರು ನಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಪಂಚಮಶಾಲಿ ಜನಾಂಗದವರು ತ್ರೀ ಗು ಬಿ ಗುಂಪಿನಲ್ಲಿ ತ್ರೀ ಬಿ ಗುಂಪಿನಲ್ಲಿ ಮೀಸಲಾತಿಯ ಸೌಲಭ್ಯವನ್ನ ಪಡಿತಾ ಇದ್ದಾರೆ. ಆ ಮೀಸಲಾತಿಯ ಸೌಲಭ್ಯದಲ್ಲಿ ಸುಮಾರು ಐದು ಪರ್ಸೆಂಟು ಮೀಸಲಾತಿ ಇದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತು. ಆದರೆ ಈ ಜನಾಂಗದವರು ನನಗೆ ಗೊತ್ತಿರೋ ಹಾಗೆ ಸಾಕಷ್ಟು ಪ್ರಗತಿಯನ್ನ ಹೊಂದಿದ್ದಾರೆ. ಇವತ್ತು ಕಳೆದ ಒಂದು ಸಾಲಿನಲ್ಲಿ ಸುಮಾರು ಒಂಬತ್ತರಿಂದ ಹತ್ತಕ್ಕಿಂತ ಹೆಚ್ಚು ಜನ ಎಂ ಎಲ್ ಎಗಳಿದ್ರು. ಆದರೆ ಇಂತಹ ಒಂದು ಸಮಾಜ ಶೈಕ್ಷಣಿಕವಾಗಿ, ಆನಂತರದಲ್ಲಿ ಸಾಮಾಜಿಕವಾಗಿ, ಹಾಗೇನೆ ಆರ್ಥಿಕವಾಗಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಗತಿಯನ್ನು ಹೊಂದಿದ್ರೂ ಸಹ ನಮ್ಮನ್ನ ಟೂ ಎ ಗುಂಪಿಗೆ ಸೇರಿಸಿ ಅಂತ ಅಂದ್ಬಿಟ್ಟು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಟೂ ಎ ಗುಂಪಿನಲ್ಲಿ ಅತ್ಯಂತ ಹಿಂದುಳಿದ ಜಾತಿಯವರಾಗಿರ್ತಕ್ಕಂಥ ಅಗಸರು, ಬೆಸ್ತರು, ಕುಂಬಾರರು, ಉಪ್ಪಾರರು, ಆನಂತರದಲ್ಲಿ ಮೊಗವೀರರು, ವಿಶ್ವಕರ್ಮ ಜಾತಿಯವರು, ಆನಂತರದಲ್ಲಿ ಕುರುಬರು, ಈಡಿಗರು ಇತ್ಯಾದಿ ನೂರ ಎರಡು ಜಾತಿಗಳನ್ನ ಸೇರಿಸಲಾಗಿದೆ ಅಂತಕ್ಕಂಥ ಟೂ ಎ ಗುಂಪಿನಲ್ಲಿ ನೂರ ಎರಡು ಜಾತಿಗಳ ಒಂದು ಗುಂಪನ್ನ ಸೇರಿಸಲಾಗಿದೆ. ಈ ನೂರ ಎರಡು ಜಾತಿಗಳ ಗುಂಪಿನಲ್ಲಿ ನಮ್ಮನ್ನು ಸೇರಿಸಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಪ್ರಾಯಶಃ ನನ್ಗನ್ಸುತ್ತೆ ಈ ನೂರ ಎರಡು ಜಾತಿಗಳು ಏನಿದಾವಲ್ಲ ಅವರು ಇವತ್ತಿಗೂ ಸಹ ಯಾವುದೇ ಕ್ಷೇತ್ರದಲ್ಲೂ ಸಾಕಷ್ಟು ಪ್ರಾತಿನಿಧ್ಯವನ್ನ ಪಡೆದಿಲ್ಲ. ಆದ್ರೆ ಇಂತಹ ಪ್ರಾತಿನಿಧ್ಯ ಇಲ್ಲದೆ ಇರತಕ್ಕಂಥ, ರಾಜಕೀಯವಾಗಿ ಬಲಾಢ್ಯರಿಲ್ಲದೆ ಇರತಕ್ಕಂಥ ಜನಾಂಗದ ಜೊತೆಗೆ ನಮ್ಮ ಜಾತಿಯನ್ನ ಅಥವಾ ನಮ್ಮ ಜನಾಂಗವನ್ನ ಸೇರಿಸಿ ಅಂತ ಅಂದ್ಬಿಟ್ಟು ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರು ಹೋರಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು ಈ ನೂರ ಎರಡು ಹಿಂದುಳಿದ ಜಾತಿಗಳ ಅನ್ನದ ತಟ್ಟೆಯಲ್ಲಿ ಆ ಅನ್ನದ ಬುತ್ತಿಯನ್ನ ಕಿತ್ಕೊಳ್ಳೋದಕ್ಕೆ ಹೊರಟಿದ್ದಾರೆ ಅಂತಕ್ಕಂಥದ್ದು. ಮತ್ತೆ ಈ ವಿಚಾರದಲ್ಲಿ ನಾವು ತೀವ್ರ ಖಂಡನೆಯನ್ನ ಅಂತದ್ದು ಏನು ಅಂತ ಅಂದ್ರೆ, ಸ್ವಾಮೀಜಿ ಅಂತಕ್ಕಂಥ ಒಂದು ಹೆಸರನ್ನ ಇಟ್ಕೊಂಡು ಬೀದಿ ರಂಪಾಟವನ್ನ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಈ ಟೂ ಎ ಗುಂಪಿಗೆ ಇವರನ್ನ ಸೇರಿಸಬೇಕು ಅಂತ ಏನು ಹೋರಾಟವನ್ನ ಮಾಡ್ತಾ ಇದಾರಲ್ಲ, ಇವತ್ತು ಕರ್ನಾಟಕದಲ್ಲಿ ಸುಮಾರು ಐದು ಹಿಂದುಳಿದ ಆಯೋಗದ ವರದಿಗಳು ಏನ್ ಹೇಳ್ತವೆ ಅಂತ ಅಂದ್ರೆ, ಯಾವುದೇ ಕಾರಣಕ್ಕೂ ಪಂಚಮಶಾಲಿ ಜನಾಂಗವನ್ನ ಹಿಂದುಳಿದ ಜಾತಿಯ ಪಟ್ಟಿಯಲ್ಲಿ ಅದರಲ್ಲೂ ಟೂ ಎ ಗುಂಪಿಗೆ ಸೇರಿಸೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಈ ವಿಚಾರವನ್ನ ಪ್ರಾಯಶಃ ದೇವರಾಜ ಅರಸು ಕಾಲದಿಂದ ನಾಗನಗೌಡ ಸಮಿತಿ ವರದಿನೂ ಹೇಳಿದೆ, ಹಾಗೇನೆ ಹಾವನೂರು ವರದಿನೂ ಹೇಳಿದೆ, ಹಾಗೇನೆ ವೆಂಕಟಸ್ವಾಮಿ ಆಯೋಗದ ವರದಿನೂ ಹೇಳಿದೆ, ಹಾಗೇನೆ ವಿವಿಧ ಆಯೋಗಗಳು ಈ ಜಾತಿಯನ್ನ ಟೂ ಎ ಗುಂಪಿಗೆ ಸೇರಿಸೋದಕ್ಕೆ ಬರೋದಿಲ್ಲ, ಹಿಂದುಳಿದ ಜಾತಿಯ ಪಟ್ಟಿಗೆ ಇವರು ಬರೋದಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ. ಕಳೆದ ಸಾಲಿನಲ್ಲಿ ಅಧಿಕಾರ ನಡೆಸಿದಂತ ಬಿಜೆಪಿ ಸರ್ಕಾರನೂ ಸಹ ಈ ಅಂಶವನ್ನ ತಳ್ಳಿ ಹಾಕಿದೆ ಅಂತಕ್ಕಂಥದ್ದು. ರಾಜ್ಯ ಮಟ್ಟದಲ್ಲೂ ಇವರ ಕೋರಿಕೆಯನ್ನ ತಳ್ಳಿ ಹಾಕಿದೆ, ಹಾಗೇನೆ ಕೇಂದ್ರ ಮಟ್ಟದಲ್ಲೂ ಇವರ ಕೋರಿಕೆಯನ್ನ ತಳ್ಳಿ ಹಾಕಿಲಾಗ ತಳ್ಳಿ ಹಾಕಲಾಗಿದೆ ಅಂತಕ್ಕಂಥ. ಹಿಂದುಳಿದ ಜಾತಿಗೆ ಸೇರಿಸಬೇಕು ಅಂತ ಅಂದ್ರೆ ಹಿಂದುಳಿದ ಆಯೋಗದ ವರದಿಯಲ್ಲಿ ಅದು ಬರಬೇಕು, ಹೆಸರು ಬರಬೇಕು, ಮತ್ತೆ ಹಿಂದುಳಿದ ಆಯೋಗದ ಆಯೋಗದವರು ಆ ಜಾತಿಯನ್ನ ಮೆನ್ಷನ್ ಮಾಡಬೇಕು. ಇವರು ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದಿದ್ದಾರೆ, ಆದ್ರಿಂದ ಇವರನ್ನ ಸೇರಿಸಬೇಕು ಅಂತಕ್ಕಂಥದ್ದು. ಆ ರೀತಿಯ ಪ್ರಕ್ರಿಯೆ ಎಲ್ಲೂ ನಡೆದಿಲ್ಲ ಅಂತಕ್ಕಂಥದ್ದು. ಆದ್ರೆ ಇವರು ಒಂದು ರೀತಿಯಲ್ಲಿ ಗೂಂಡಾ ಪ್ರವೃತ್ತಿಯ ಮೂಲಕ ಈ ಒಂದು ಜಾತಿ ಜನಾಂಗವನ್ನ ಟೂ ಎ ಗುಂಪಿಗೆ ಸೇರಿಸಬೇಕು ಅಂತ ಏನು ಆಗ್ರಹ ಪಡಿಸ್ತಾ ಇದಾರಲ್ಲ, ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಜನಾಂದೋಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಜನರಿಗೆ ವಸ್ತುಸ್ಥಿತಿಯನ್ನ ತಿಳಿಸೋದಕ್ಕೆ ನಾವೆಲ್ಲ ಬಯಸ್ತೀವಿ. ಈ ನಿಟ್ಟಿನಲ್ಲಿ ನೆಕ್ಸ್ಟ್ ಏನು ಹದಿನೆಂಟನೇ ತಾರೀಕು ಇದೆಯಲ್ಲ, ಒಂದು ಬೃಹತ್ ಪ್ರತಿಭಟನೆಯನ್ನು ಸಹ ನಾವು Shivamogga ದಲ್ಲಿ ಹಮ್ಮಿಕೊಂಡಿದ್ದೀವಿ ಅಂತಕ್ಕಂಥ ಅಂಶವನ್ನ ನಿಮಗೆ ನಾನು ಇಲ್ಲಿ ಆ, ತಿಳಿಸೋದಕ್ಕೆ ಇಷ್ಟಪಡ್ತೀನಿ.